ಶರಣ ಸೋಮನಾಳ ಗ್ರಾಮದ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ. ದೇವರ ಹಿಪ್ಪರಗಿ ಮತಕ್ಷೇತ್ರದ ಶರಣ ಸೋಮನಾಳ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಐವತ್ತನೇ ವಾರ್ಷಿಕ ಮಹಾಸಭೆಯು ಬುಧವಾರ ಸಂಘದ ಆವರಣದಲ್ಲಿ ಜರುಗಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವೇದಮೂರ್ತಿ ಭದ್ರಯ್ಯ ಹಾಗೂ ಮಾಂತಯ್ಯ ಹಿರೇಮಠ ಅವರು ವಹಿಸಿದ್ದರು. ಸಭೆಯ ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷರಾದ ಶ್ರೀ ಅಯ್ಯನಗೌಡ ಪಾಟೀಲ್ ಅವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರು ಹಾಗೂ ಹಿರಿಯ ಮುಖಂಡರಾದ ಶ್ರೀ ಶಿವನಗೌಡ ಬಿರಾದರ್ ಅವರು ಮಾತನಾಡಿ, ಸಂಘದ ಅಭಿವೃದ್ಧಿಗೆ ಸದಸ್ಯರ ಸಹಕಾರದ ಅಗತ್ಯವಿದೆ. ಈ ಸಂಘವನ್ನ ಅಭಿವೃದ್ಧಿ ಪಥದ ಕಡೆ ತೆಗೆದುಕೊಂಡು ಹೋಗಲು ಅಧ್ಯಕ್ಷರಾದ ಅಯ್ಯನಗೌಡ ಪಾಟೀಲರನ್ನ ಒಳಗೊಂಡು ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ಎಂ ದೇಸಾಯಿ ಅವರು ಶಕ್ತಿ ಮೀರಿ ಕೆಲಸವನ್ನ ಮಾಡುತ್ತಿದ್ದಾರೆ. ಅವರಿಗೆ ನೀವೆಲ್ಲರೂ ಸಹಕಾರ ನೀಡಬೇಕೆಂದು ಹೇಳಿದರು. ಬಸವ ಸಮಿತಿ ಯುವ ಅಧ್ಯಕ್ಷರಾದ ಶ್ರೀ ಶಿವಶಂಕರಗೌಡ ಶಿವನಗೌಡ ಪಾಟೀಲ್ ಅವರು ಮಾತನಾಡಿ, ಸಹಕಾರ ಸಂಘಗಳಲ್ಲಿ ರಾಜಕೀಯ ಪ್ರವೇಶಿಸದಂತೆ ನೋಡಿಕೊಳ್ಳಬೇಕು.
ಸರ್ವಸಾಧಾರಣ ಸಭೆಯ ಘನ ಅಧ್ಯಕ್ಷತೆ ವಹಿಸಿರುವಂಥ ಈ ಸಂಘದ ಅಧ್ಯಕ್ಷರು ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಐನಗೌಡ ಪಾಟೀಲ್ ಕಾಕಾ ಅವರೇ, ಅದೇ ರೀತಿ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿರುವಂಥ ಈ ಸಂಘದ ಉಪಾಧ್ಯಕ್ಷರಾದಂಥ I Iranna Kachanur sir ಅವರೇ, ಅದೇ ರೀತಿ ಸಭೆಯಲ್ಲಿ ಅತಿಥಿ ಸ್ಥಾನವನ್ನು ವಹಿಸಿರುವಂಥ ನಮ್ಮ ತಂದೆಯವರಾದಂಥ ಶಿವನಗೌಡ ಬಿರಾದರ್ ಅವರೇ, ಹಾಗೂ ಇನ್ನೋರ್ವ ಸದಸ್ಯರಾದಂಥ ಚನ್ನಬಸಪ್ಪ ಕಚನೂರ್ ಅವರೇ, ಹಿರಿಯರಾದಂಥ ಬಾಪುಗೌಡ ದನ್ನೂರ್ ಅವರೇ, ಹಾಗೂ ಗುರುಸಿದ್ದಪ್ಪಗೌಡ ಸಾಸ್ನೂರ್ ಅವರೇ.
ಆಗಿ ಸರ್ಕಾರದ ವಿರುದ್ಧ ಅಲ್ಲಿ, ಅಧಿಕಾರಿಗಳ ವಿರುದ್ಧ ಅಲ್ಲಿ ಪ್ರತಿಭಟನೆ ಕೂಡ ಮಾಡಬೇಕಾಗ್ತದೆ. ಮಾಡಿದ ಯಾಕಂದ್ರೆ ನೀವು ಹಂಗೆ ಅಲ್ಲ, ನೀವು ಇನ್ಶೂರೆನ್ಸ್ ಕಟ್ಟಿರ್ತೀರಿ, ಲಾಸ್ ಆಗಿರ್ತದೆ. ಅದಕ್ಕೆ ದಯವಿಟ್ಟು ಅದನ್ನೆಲ್ಲ ಜಾಗ್ರತೆ ಇಟ್ಕೊಂಡು ಮಾಡು ಮಾಡ್ತೀರಿ ಅಂತ ತಿಳ್ಕೊಂಡು ಹೇಳೋ ಜೊತೆಲೆ ಇದೊಂದು ಆಗಲೇ ತಾನೇ ನಮ್ಮ ತೇಜಸ್ವಿನಿ, ನಮ್ಮ ಸೋದರ ಮಾಂತಗೌಡನ ಮಗಳು, ನಮ್ಮ ತಾಲೂಕಿಗೆ ಎಸ್ ಎಸ್ ಎಲ್ ಒಳಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಮಾಡಿ ಪ್ರಶ ಪ್ರಶಸ್ತಿ ಕೂಡ ಪಡೆದ್ಲು. ತಾಲೂಕಿಗೆ ಪಡೆದಕ್ಕಿಂತ ಆಕಿ ಒಂದೆರಡು ಮಾತು ಹೇಳಿದ್ಲು, ನೀವೆಲ್ಲರೂ ಭಾಳ ಮಂದಿ ಕೇಳಿದ್ರಿ. ನಮ್ಮ ಊರ ನಮ್ಮ ಶರಣರ ಆಶೀರ್ವಾದದಿಂದ ಇಡೀ ಶರಣ ಸೋಮನಾಳ ನಮ್ಮ ತಾಲೂಕಿಗೆ ಗುರುತಿಸಲಿ, ಎಲ್ಲರೂ ಒಳ್ಳೆಯದಿಂದ ಆಗ್ರಿ ಮಾಡ್ರಿ ಅಂತ ತಿಳ್ಕೊಂಡು ಸಣ್ಣ ವಯಸ್ಸಿನಲ್ಲಿ ಏನು ಮಾತಾಡ್ತಾರಪ್ಪ ಅಂದ್ರೆ ಭಾಳ ಅದ್ಭುತವಾಗಿ ತಾನು ವಿಚಾರ ವ್ಯಕ್ತಪಡಿಸಿದ್ಲು. ಅದೇ ಥರ ಇನ್ನೊಬ್ಬಕ್ಕೆ ಸಹೋದರಿ ಕೂಡ ಆಕೆ ನೋಡಿದ್ರಲ್ಲ, ಬಸವಣ್ಣವರು ನೆನೆದು ಕಲಿಸಿದಂಥ ಗುರುಗಳಿಗೆ ಕಚರು ಸರ್ಗೆ ನೆನೆದು ಮಾಡಿದರು. ಯಾಕಂದ್ರೆ ಗುರು ಕಲಿಸಿದವರು ಊರಾನವರು ಹಿರಿಯರು ಅನ್ನುವಂಥ ಆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ನಮ್ಮ ಬಸವನ ಬಾಗೇವಾಡಿ ಅರ್ಬನ್ ಬ್ಯಾಂಕ್ ಸಾಕಷ್ಟು ತೆಗೆದು ಎಲ್ಲ ಮಾಡಿದ್ರು ಕೂಡ ಒಂದು ಕೋಟಿ ಮ್ಯಾಗ ಪ್ರಾಫಿಟ್ ಆಗಿದೆ. ಇವತ್ತು ಬಿಜಾಪುರ ಡಿ ಸಿ ಸಿ ಬ್ಯಾಂಕ್ ಇಪ್ಪತ್ತೈದು ಕೋಟಿ ಲಾಭ ಆಗಿ ಎಂಟು ಕೋಟಿ ಇನ್ಕಮ್ ಟ್ಯಾಕ್ಸ್ ಕಟ್ಲಾಯ್ತಾರೆ.
ಯಾಕಂದ್ರೆ ಇನ್ ರೈತರ ತಂದು ಇಡುವಂತ ರೊಕ್ಕ ಸರ್ಕಾರದ ರೊಕ್ಕ ಬರೋದಿಲ್ಲ. ಇವತ್ತು ನಮ್ಮ ಅರ್ಬನ್ ಬ್ಯಾಂಕಿಗೆ ಭಾಳ ಮಂದಿ ನಮ್ಮಲ್ಲಿ ಬರ್ತೀರಿ, ಶಂಕರ ಹುಡುಗರ ಹತ್ರ ನಾನು ಹತ್ರ ಕೊಡಿಸ್ತೀವಿ. ಅದೇ ಇಲ್ಲಿ ಎಫ್ ಡಿ ಇದ್ದಂತ ರೊಕ್ಕ ನಮ್ಮ ಸೊಸೈಟಿಗೆ ಇಟ್ಟರೆ ನಾವೇ ಇಲ್ಲಿ ಹೇಳಿ ಕೊಡಿಸ್ತೀವಿ ನಿಮ್ಗೆ. ನಮ್ಮ ಅರ್ಬನ್ ಬ್ಯಾಂಕಿನ ವ್ಯವಹಾರಗಳೇ ಬೇರೆ. ಈಗಾಗಲೇ ನನ್ನ ಮಗ ಹೇಳ್ದಂಗೆ ಈ ಸಲ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡಿ ಯಾವುದೇ ಬಿಸ್ನೆಸ್ ಮಾಡ್ಬೋದು ನಾವು. ನೀವೆಲ್ಲರೂ ಈ ಸಂಘದ ಬಗ್ಗೆ ವಿಶ್ವಾಸ ಇಡಬೇಕು. ಇಟ್ಟು ಎಲ್ಲರೂ ಕೂಡಿ ಇದಕ್ಕೆ ಏನಂದ್ರೆ ನೀವು ಎಲ್ಲರೂ ಒಯ್ದು ಬೇರೆ ಸೌಹಾರ್ದದವರು ಹನ್ನೆರಡು ಹದಿನೆಂಟು ಪರ್ಸೆಂಟ್ ನಾವು ಬಡ್ಡಿ ಕೊಡ್ತೀವಿ ಅಂದ್ರೆ ಒಯ್ದು ಇಟ್ಟು ಬಿಡ್ತಾರೆ. ಅವಕ್ಕೆಲ್ಲ ಸೌಹಾರ್ದ ಬ್ಯಾಂಕಿಗೆ ಗೌರ್ಮೆಂಟ್ ಅಲ್ಲಿ ಯಾವುದೂ ಅದಕ್ಕೆ ಸಪೋರ್ಟ್ ಆಗಿರುವುದಿಲ್ಲ. ಇವತ್ತು ಡಿ ಸಿ ಸಿ ಬ್ಯಾಂಕ್ನಾಗಲಿ ಪಿ ಕೆ ಪಿ ಎಸ್ ನಮ್ಮ ಸೊಸೈಟಿಗೆ ಇಟ್ಟರೆ ಅದಕ್ಕೆ ಇನ್ಶೂರೆನ್ಸ್ ಇರ್ತದೆ, ಜವಾಬ್ದಾರಿ ಇರ್ತದೆ. ಇಲ್ಲಿ ಏನು ಒಂದು ರೂಪಾಯಿ ಇಟ್ಕೊಳ್ಳಾಗಿಲ್ಲ. ಇಲ್ಲಿ ಇಟ್ಟು ರೊಕ್ಕ ಒಯ್ದು ಡಿ ಸಿ ಬ್ಯಾಂಕ್ನಾಗ ಇಡ್ತಾರೆ. ಅದೇ ಡಿ ಸಿ ಬ್ಯಾಂಕ್ನವ್ರು ಅಲ್ಲಿ ಇಟ್ಕೊಂಡಿದ್ದೆ ಹೊಳ್ಳಿ ರೈತರಿಗೆ ಕೊಟ್ಟಂತ ಲಾಭ. ಈಗ ಏನಾಗ್ಯದ ಅಂದ್ರೆ ನಿಮ್ಗೆ ಅರವತ್ತೈದು ಸಾವಿರ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ, ಭಾಳ ಒಂದು ಲಕ್ಷ ಕೊಡ್ತೀವಿ, ಎರಡು ಕೊಡ್ತೀವಿ, ಅದಕ್ಕೇನು ಬಡ್ಡಿ ಇಲ್ಲ. ಸರ್ಕಾರದಿಂದ ಏನು ಅದಕ್ಕೆ ಹೊಳ್ಳಿ ಬಡ್ಡಿನೂ ಬರೋದಿಲ್ಲ. ನೌಕರದಾರ ಪಗಾರ, ಬಡ್ಡಿ ಸಾಲ, ರೈತ ಬಡ್ಡಿ ಇಲ್ಲಾರ ಸಾಲ ಕೊಟ್ಟು ಏನು ಮಾಡಬೇಕು? ಅದಕ್ಕೆ ದಯವಿಟ್ಟು ನೀವೆಲ್ಲ ಸಿಂದಗಿರಾಗ ಭಾಳ ರೊಕ್ಕದ ಆದ್ರೆ ಯಾಕೆ ಬರೋಲ್ಲ ಈ ಕಡೆ? ಯಾಕಂದ್ರೆ ನಾವು ಡೋಣಿ ದಾಟಿ ಹೋಗ್ತಾರೆ,
ದೋಣಿಗೆ ಹೊಲಗತ್ತೀರ ಅದು.
ಡೋಣಿ ದಾಟಿ ಹೋಗ್ತೀರಿ, ಯಾಕೆ ಹೋಗ್ತೀರಿ? ಹೋಗ್ಬೇಡ್ರಿ, ಯಾರು ಹಂಚಬೇಡ್ರಿ. ನಾವೆಲ್ಲ ಸಪೋರ್ಟ್ ಆಗಿರ್ತೀವಿ. ನಮಗೊಂದು ಯಾಕಪ್ಪ ಅಂದ್ರೆ ಭಾಳ ಆಯ್ತು, ಐವತ್ತು ವರ್ಷಕ್ಕಿಂತ ಮುಂಚೆ ಅದ ಐವತ್ತು ವರ್ಷ ಆಚರಣೆ ಮಾಡಕತ್ತೀವಪ್ಪ ಅಂದ್ರೆ ಭಾಳ ಗಟ್ಟಿ ನಿರ್ಧಾರ ತಗೊಂಡು ಸರ್ಕಾರ ಅಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿ ಇವೆಲ್ಲ ಬಿಲ್ಡಿಂಗ್ ಮಾಡಿದೆವು. ಮತ್ತು ಇದರಿಂದ ಮತ್ತೊಂದು ಹದಿನೈದು ಹದಿನೈದು ಗುಂಟೆ, ಒಟ್ಟು ಹದಿನೈದು ಗುಂಟೆ ಜಾಗ ತಗೊಂಡು ಇನ್ನ ಗೋಡೌನ್ ಮಾಡ್ತೀವಿ, ಏನೋ ಮಾಡೋಕ್ಕಾಗಲ್ಲ. ಗೌಡ್ರದಲ್ಲ ಬ್ಯಾಂಕ್, ಧನ್ನೂರವ್ರದಲ್ಲ ಬ್ಯಾಂಕ್, ಸಾಸ್ನೂರದಲ್ಲ, ನಾಡಗೌಡ್ರದಲ್ಲ ಬ್ಯಾಂಕ್, ಎಲ್ಲ ನಿಮ್ಮದು. ಎಲ್ಲ ಸದಸ್ಯರಿಗೆ ಅಷ್ಟೇ ಅದು ಹಕ್ಕದ. ದಯವಿಟ್ಟು ಮುಂದಿನ ದಿನಮಾನದಲ್ಲಿ ಯಾರಾದರೂ ಡಿಪಾಸಿಟ್ ಒಯ್ದು ಅಲ್ಲಿ ಮಾಡಿಕೊಂಡು ಅವ್ರು ಹೋಗಿ ನೀವು ಕಾಯ್ದು ನಿಂದ್ರಬೇಡ್ರಿ.
ಸಂಘಗಳನ್ನ ಪರಸ್ಪರ ಸಹಕಾರದೊಂದಿಗೆ ನಡೆಸಬೇಕು. ಸಂಘದ ಚುನಾವಣೆಗಳು ಸಂಘಕ್ಕೆ ನಷ್ಟ ತಂದು ಕೊಡುತ್ತವೆ. ಹೀಗಾಗಿ ಚುನಾವಣೆಗಳು ನಡೆಯದಂತೆ ನೋಡಿಕೊಳ್ಳಬೇಕು. ಸಂಘವು ಐವತ್ತರ ಸಂಭ್ರಮ ಆಚರಿಸುತ್ತಿರುವುದು ನಿಜಕ್ಕೂ ಸಂತೋಷದ ಸಂಗತಿ ಎಂದು ಹೇಳಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಎಸ್ಎಂ ದೇಸಾಯಿ ಅವರು ವಾರ್ಷಿಕ ವರದಿ ವಾಚಿಸಿ ಸದಸ್ಯರಿಂದ ಬಂದ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಶ್ರೀ ಅಯ್ಯನಗೌಡ ಪಾಟೀಲ್, ಉಪಾಧ್ಯಕ್ಷರಾದ ಈರಣ್ಣ ಕಚನೂರ್, ನಿರ್ದೇಶಕರಾದ ಚನ್ನಬಸಪ್ಪ ಕಚನೂರ್, ಬಸ್ಲಿಂಗಪ್ಪ ಬಿರಾದರ್, ಮಾಂತಗೌಡ ಪಾಟೀಲ್, ಬಾಗಪ್ಪ ಕೊಡೇಕಲ್, ಪ್ರತಿನಿಧಿಗಳಾದ ಬಾಪುಗೌಡ ದಣ್ಣೂರ್, ಮಲ್ಲಣ್ಣ ಸಾಸ್ನೂರ್, ಬಸನಗೌಡ ನಾಡಗೌಡ್, ಚಂದ್ರಶೇಖರ್ ಮಾರ್ನಾಳ್, ಕಾಸಪ್ಪ ಮಾದರ್, ಹಿರಿಯರಾದ ಮಶಾಕ್ ಸಾಬ್ ವಾಲಿಕಾರ್, ಮಲ್ಲಣ್ಣ ಸೌಕಾರ್, ಶಂಕರಪ್ಪ ನಂದ್ಯಾಳ್, ಭೀಮನಗೌಡ ಸಾತ್ನೂರ್, ಸಂಘದ ಸಿಬ್ಬಂದಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ದೇವು ಕುಂಚಬಾಳ್, C nine Kannada, Talikote.